ನಮ್ಮ ನಾಯಕರುಗಳೇ BJP. ಯಾಕಂದ್ರೆ ಅವ್ರಿಗೊಂದು ಭಯ ಕಾಡ್ತದೆ, ನಾವೇನಾರು ಭಾಳ ಅಗ್ರೆಸಿವ್ ಆಗಿ ಮಾತಾಡಿದ್ರೆ ನಿಮ್ಮದೆಲ್ಲ ದಾಖಲೆ ಇಡ್ತೀವಿ ಅಂತ ಒಮ್ಮೆ DK Shivakumar ಹೇಳ್ಬಿಟ್ಟಾರೆ. ಏಯ್ ಸುಮ್ಮನೆ ಕೊಂಡ್ರೆ ಅಶೋಕ ಎಲ್ಲ ಇದೆ ನಂದು ತೆಗಿಲ್ಲ ಅಂತ ಅಂದ್ಕೊಳ್ಳಿ ಸುಮ್ಮನೆ ಕೊಟ್ಟು. ಏ Vijayendra ನಿನ್ಗೆ ಗೊತ್ತು, ನಮ್ಮ ಭಿಕ್ಷೆಯಿಂದಲೇ ನೀನು MLA ಆಗಿದ್ದು ಕೊಳ್ಕೋದು ಅಂತ. ನನಗೂ ಹಿಂಗೆ ಮಾಡಕ್ಕೆ ಬಂದ. ಏ ಯತ್ನಾಳ್, ನಾನು ಪಾರ್ಟಿ ಒಳಗಿದ್ರೆ 2 ನಿಮಿಷದಲ್ಲಿ ಅವ್ರು ಉಚ್ಚಾಟನೆ ಮಾಡ್ತಿದ್ರು. ಏ ಅಯೋಗ್ಯ, ನಿನ್ನ ಪಾರ್ಟಿಗೆ ಯಾವ ಸೇರ್ತಾನೋ ಅಯೋಗ್ಯ, ಸುಮ್ಮನೆ ಕೊಟ್ರು ಅಂತ. ಅದಕ್ಕೆ ಸಂಘಟನೆ ಮಾಡ್ಲಕತ್ತಿದ್ದು ನಮ್ಮ ಹಿಂದೂ ಸಮಾಜದ ಮೇಲೆ ಆಗ್ತಿರುವಂಥ ಅನ್ಯಾಯ. ಇವತ್ತು ನೋಡ್ರಿ, ಈ ಮದ್ದೂರು ಗಣಪತಿ ಕಲ್ಲೇಟು ಮಾಡಿದಾಗ ಯಾರಾದರೂ ಖಂಡನೆ ಮಾಡಿದ್ರ? ಕಾಂಗ್ರೆಸ್ನವ್ರು ಯಾರಾದರೂ ಅದಕ್ಕೆ ಇದು ಮಾಡಿದ್ದು ತಪ್ಪು ಅಂತೇಳಿ ಹೇಳಿದ್ರ? ನಾವು BJPಯವರು ಬಂದರು, ಕಾಟಾಚಾರಕ್ಕೆ ಬಂದರು. ಸುಮ್ಮನೆ ಕಾಟಾಚಾರ ಮಾಡೋದು ಬೇಡ, ಗಟ್ಟಿಯಾಗಿ ಒಂದು ಸಮುದಾಯಕ್ಕೆ ಹಿಂದೆ ನಾನು ಅದೇನಂದ್ರೆ ಇವತ್ತು ಇಷ್ಟು ಜನ ಸೇರ್ಯಾರ ಇಲ್ಲಿ ಮಂಡ್ಯ ಬಂದು ಮದ್ದೂರಿನಲ್ಲಿ, ಏನಂತ ಏನೂ ಇಲ್ಲ, ಇಲ್ಲ ಅಸ್ತಿತ್ವನೇ ಇಲ್ಲ. ಆದರೂ ಇಲ್ಲಿ ಜನ ಸೇರ್ಯಾರಂದ್ರೆ ಕೇವಲ Hindutva ಸಲುವಾಗಿ. ಅದು ನನಗೀಗ ಗೊತ್ತಾಗ್ತಾ ಇದೆ. ಎರಡನೇ ಸಲ ನಾ ಬಂದಿದ್ದಲ್ಲ, ಇಷ್ಟು ಗಟ್ಟಿಯಾದಂಥ ಕಾರ್ಯಕರ್ತರು Hindutva ಸಲುವಾಗಿ ಇರುವಂಥದ್ದು ನನಗೆ ಆಶ್ಚರ್ಯ ಆಗ್ಲಕತ್ತದ. ಇಷ್ಟು ವರ್ಷ ನಾವು ಯಾಕೆ ಇಲ್ಲಿ ಮಂಡ್ಯದಲ್ಲಿ ನಮ್ಮ ಪಕ್ಷ ಆಗಲಿ Hindutva ಇವತ್ತು ಅಸ್ತಿತ್ವನ ಯಾವಾಗ.